ಆನ್ ಆಯ್ತು.
ನೀನ್ ನಾ ಕೈ ಇಟ್ಕೊಂಡಿದ್ಯಾ? ಬಾಯ್ ಕಂದ.
ಹಾಯ್ ನನ್ನ ಫ್ರೆಂಡ್.
ಚಾಕ್ಲೇಟ್ ವಿಡಿಯೋಗೆ.
ಹಾಯ್.
Hi ಮಚಸ್ and ಮಚಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತು ಆಷಾಢ ಶುಕ್ರವಾರ, ಎಲ್ರಿಗೂ ಆಷಾಢ ಶುಕ್ರವಾರ. ಇವತ್ತು ಮೂರನೇ ಶುಕ್ರವಾರ ನೋಡಿ, ಎಷ್ಟು ಜಲ್ದಿ ಬಗ್ದು ಮುಗ್ದೋಯ್ತು ಅನ್ನಿಸ್ತಾ ಇದೆ. ಸೊ ಎಲ್ಲರಿಗೂ ಆಷಾಢ ಶುಕ್ರವಾರದ ಆರ್ಥಿಕ ಶುಭಾಶಯಗಳು. ಇವತ್ತು ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಪ್ರತಿಯೊಬ್ಬ ಗೃಹಿಣಿನೂ ಮನೆಯಲ್ಲಿ ಇವತ್ತು ಉಪ್ಪಿನ ದೀಪವನ್ನು ಹಚ್ಚಿ ತುಂಬ ಶ್ರೇಯಸ್ಸಾಗುತ್ತೆ, ಮನೆ ಏಳಿಗೆ ಆಗುತ್ತೆ, ಒಳ್ಳೆಯದಾಗುತ್ತೆ. ಜೊತೆಗೆ ಬಂದ್ಬಿಟ್ಟು ಆದಷ್ಟು ಗೃಹಿಣಿಯರು ಆಷಾಢ ಶುಕ್ರವಾರ ಇಲ್ಲ ಶುಕ್ರವಾರ ದಿವಸ ಪ್ರತಿಯೊಂದು ದೇವಸ್ಥಾನಗಳಿಗೆ ಹೋಗೋದು ಇಲ್ಲ ಪೂಜೆ ಮಾಡುವಂಥದ್ದು ಮನೆಯಲ್ಲಿ ತುಂಬ ಒಳ್ಳೆಯದು. ಆದಷ್ಟು ಮನೆಯಲ್ಲಿ ಏಳಿಗೆ ಆಗುತ್ತೆ. ಖಂಡಿತವಾಗ್ಲೂ ಯಾರಾದ್ರೂ ಗೃಹಿಣಿಯರು ತಮ್ಮ ಮನೆಯಲ್ಲಿರೋರನ್ನ ಮತ್ತು ಮನೆಯಲ್ಲಿರುವಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು. ನಮ್ಮ ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ಎನರ್ಜಿ ಇರಬೇಕು ಅಂದರೆ ಖಂಡಿತವಾಗ್ಲೂ ಪೂಜೆ ಪುನಸ್ಕಾರದ ಕಡೆ ಗಮನ ಕೊಡಿ. ಆದಷ್ಟು ಪೂಜೆ ಮಾಡೋದ್ರಿಂದ ಮನಸ್ಸಿಗೂ ನೆಮ್ಮದಿ, ಮನೆಯಲ್ಲಿರೋರ್ಗೆಲ್ಲರಿಗೂ ಆಯುಸ್ಸು ಆರೋಗ್ಯದ ಎಲ್ಲ ಸೌಲಭ್ಯಗಳು ಸಿಗುತ್ತೆ. ಮತ್ತು ಜೊತೆಗೆ ಬಂದ್ಬಿಟ್ಟು ನಿಮ್ಮ ಮನಸ್ಸು ಹಗುರ ಆಗುತ್ತೆ. ಖಂಡಿತವಾಗ್ಲೂ ಎಲ್ರಿಗೂ ಈ ಒಂದು ಆಷಾಢ ಶುಕ್ರವಾರದ ಆರ್ಥಿಕ ಶುಭಾಶಯಗಳು. ಬಸ್ಗಳೆಲ್ಲ ಹೋಗ್ತಾ ಇದೆ ಚಾಮುಂಡಿ ಬೆಟ್ಟದಲ್ಲಿ, ತುಂಬ ನೋಡ್ತಾನೆ ಇರ್ತೀನಿ. ಖಂಡಿತವಾಗ್ಲೂ ಎಲ್ಲರಿಗೂ ಆ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಸಕಲ ಸಮೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಲೈವ್ಗೆ ಇತ್ತು, ಇವತ್ತಿನ ಲಾಗ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಬಾಯಿ ಹೊಳ್ತಾ ಇಲ್ಲ. ಖಂಡಿತವಾಗ್ಲೂ ಎಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಖುಷಿಯಾದ ವಿಷಯ, ಸಂತೋಷದ ವಿಷಯ, ಎಲ್ಲರಿಗೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋ ವಿಷಯ ತುಂಬ ಇದೆ. ಖಂಡಿತ ಇವತ್ತಿನದರಲ್ಲಿ ಸ್ಟಾರ್ಟ್ ಮಾಡಿ ಪೂಜೆ ಎಲ್ಲ ಮುಗಿಸ್ತೀನಿ. ನಂತರ ಬೆಳಗ್ಗೆ ಎದ್ದ ತಕ್ಷಣ ಪ್ರತಿಯೊಬ್ಬ ಗೃಹಿಣಿಯ ಮೊದಲ ಕೆಲಸ ಬಂದ್ಬಿಟ್ಟು ಮನೆಯನ್ನು ಸ್ವಚ್ಛಗೊಳಿಸಿ ನಂತರ ಮನೆ ಮುಂದೆ ಬಾಗಿಲು ತೊಳೆದು ರಂಗೋಲಿ ಬಿಟ್ಟು ನಂತರ ಕಾರ್ಯನ ಸ್ಟಾರ್ಟ್ ಮಾಡಬೇಕು. ಇವತ್ತು ಬಂದು ಆಷಾಢ ಶುಕ್ರವಾರ. ಸೊ ನಾನು ಬಂದ್ಬಿಟ್ಟು ಇಲ್ಲಿ ಉಪ್ಪಿನ ದೀಪನ ಹಚ್ತಾ ಇದ್ದೀನಿ. ಸೊ ಇದಕ್ಕೆ ಒಂದು ದೇವ್ರ ಮನೆಯಲ್ಲಿ ಒಂದು ರಂಗೋಲಿ ಬಿಟ್ಟು ನಂತರ ಉಪ್ಪಿನ ದೀಪವನ್ನು ಹಚ್ಚಬೇಕು. ಇದರಿಂದ ನಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನೆಗೆಟಿವ್ ಎನರ್ಜಿ ಇರಲ್ಲ, ಮತ್ತು ಜೊತೆಗೆ ಬಂದ್ಬಿಟ್ಟು ಪಾಸಿಟಿವ್ ಎನರ್ಜೀಸ್ ಇರುತ್ತೆ. ಜೊತೆಗೆ ನಮ್ಗೆ ಏನು ಅಂದ್ಕೊತೀವಿ ಈ ಟೈಮ್ನಲ್ಲಿ ಆಷಾಢ ಶುಕ್ರವಾರದಲ್ಲಿ ಉಪ್ಪಿನ ದೀಪ ಹಚ್ಚೋದ್ರಿಂದ ಕಷ್ಟಗಳು ದೂರ ಆಗುತ್ತೆ, ಮನಸ್ಸು ಮತ್ತು ಮನೆಯಲ್ಲಿ ನೆಮ್ಮದಿ ಇರುತ್ತೆ. ಪ್ರತಿಯೊಬ್ಬರು ಈ ಆಷಾಢ ಶುಕ್ರವಾರದಲ್ಲಿ ಉಪ್ಪಿನ ದೀಪವನ್ನು ಹಚ್ಚೋದು ತುಂಬ ಶ್ರೇಯಸ್ಸು. ಮತ್ತು ಜೊತೆಗೆ ಬಂದು ಇವತ್ತೆಲ್ಲ ಪೂಜೆ ಎಲ್ಲ ಜೋರಿತ್ತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಇವತ್ತು ಬ್ರೇಕ್ಫಾಸ್ಟಿಗೆ ಬಂದ್ಬಿಟ್ಟು ನಾನು ಬಂದ್ಬಿಟ್ಟು ತೊಂಡೆಕಾಯಿನ ಪಲ್ಯ ಮತ್ತು ಜೊತೆಗೆ ಬಂದ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಸೊ ಬೆಂಡೆಕಾಯಿದು ಗೊಜ್ಜು ಸಹ ಇತ್ತು. ಸೊ ಬೆಂಡೆಕಾಯಿ ಗೊಜ್ಜು ಸಹ ಮಾಡಿದ್ದೆ. ಮತ್ತು ಇದೆಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಕೆಲಸ ಇತ್ತು ಹೊರಗಡೆ. ಸೊ ಹೊರಗಡೆ ಹೋಗಬೇಕು, ಆದಷ್ಟು ಬೇಗ ಬ್ರೇಕ್ಫಾಸ್ಟ್ನ ಮಾಡೋಣ ಅಂದ್ಬಿಟ್ಟು ತೊಂಡೆಕಾಯಿ ಎಲ್ಲ ಪಟ್ ಪಟ್ ಅಂತ ಕಟ್ ಮಾಡಿ ತೊಂಡೆಕಾಯಿ ಎಲ್ಲ ಫ್ರೈ ಮಾಡಿ ನಂತರ ಚಪಾತಿ ಹಾಕಿದೆ. ಸೊ ಚಪಾತಿ ಹಾಕಿ ತೊಂಡೆಕಾಯಿ ಎಲ್ಲ ಫ್ರೈ ಮಾಡೋಷ್ಟರಲ್ಲಿ ಹಾಗೇ ಹೋಯ್ತು. ಹೆಂಗಿದ್ರು 12 ಗಂಟೆ 12:30. ಸೊ ನಾನು ನಾಷ್ಟ ಮಾಡೋಷ್ಟರಲ್ಲಿ ಕರೆಕ್ಟಾಗಿ 12:30, 12:45. ಯಾಕೆಂದರೆ ಏನೇ ಮಾಡಿದ್ರು ವಾರದ ದಿವಸ ಈ ಥರ ಹಾಗೇ ಆಗುತ್ತೆ. ನಿಮ್ಮ ಮನೇಲೂ ಆಗುತ್ತಾ? ಚಾಕ್ಲೇಟ್ ವಿಡಿಯೋಗೆ
Hi.
ಏನ?
ಹಾಯ್. ಈಗ ನನ್ನ ಫ್ರೆಂಡ್ ಬಂದು ಚಾಕ್ಲೇಟ್ ಎಲ್ಲ ಕೊಟ್ಟಿದ್ದಾರೆ ನನಗೆ.
ನಾನು ದೊಡ್ಡವ್ರ ಗುರು ಬಂದಿದೆ.
Thank you, thank you so much Rashmika.
ಎಲ್ಲ ಅದೆಲ್ಲ ಬರೋದು. ಆರಾಮಾಗಿದ್ರೂ ಚೆನ್ನಾಗಿರ್ಬೇಕು.
ನಿಜ.
ನೀರು ಜಾಸ್ತಿ ಕುಡಿಯಲ್ಲ ನೀನು.
ಯಾರು? ಓಹೋ.
ನೀರು ಕುಡಿಬೇಕು, ಕಿಡ್ನಿ ಸ್ಟೋನ್ ಆಗ್ಬಿಡ್ತದೆ. ಏಜ್ 30ರ ಮೇಲೆ ದಾಟದ್ಮೇಲೆ. ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡೋಕ್ಕೆ ನಾನು ಹೋಗಿದ್ದಂತಹ ಒಂದು ದೇವಸ್ಥಾನ ಎಲ್ಲ ರೌಂಡ್ ಹೊಡ್ಕೊಂಡು ನಂತರ ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡ್ತೀನಿ. ಎಲ್ಲರಿಗೂ ಚಾಕ್ಲೇಟ್ಗಳನ್ನ ಕೊಟ್ಕೊಂಡ್ಬಂದೆ. ಸೊ ಚಾಕ್ಲೇಟ್ ತಿಂದ್ಬಿಟ್ಟು ಅವರು ಅವ್ರದ್ದೇ ಆದಂಥ ಒಪಿನಿಯನನ್ನು ಶೇರ್ ಮಾಡಬೇಕಿತ್ತು, ಮತ್ತು ತುಂಬ ವಿಷಯ ಡಿಸ್ಕಸ್ ಮಾಡಬೇಕಿತ್ತು ಅವ್ರ ಜೊತೆ, ಅದಕ್ಕೆ ಹೋಗಿದ್ದೆ.
ನಮ್ಮ ಒಂದು ಕಡೆಯವ್ರನ್ನ ಜೊತೆ ಸೇರಿದಾಗ ನಾವು ಎಲ್ಲೇ ಸಿಕ್ಕಿದ್ರು ಏನಂತ ಹೇಳಿದ್ರೆ, ಇವಾಗ ನಿಮ್ಮದ್ರಲ್ಲಿ ಹಿಂಗೆ ಹೋಗಿ ಕುತ್ಕೊಂಡು ಟೀ ಕಾಫಿ ಕುಡಿಸ್ತೀರ, ಹಾಗೇನೆ ನಮ್ಮದ್ರಲ್ಲೂ ಅಷ್ಟೇ. ನಾವು ಯಾರೇ ಬಂದು ಸಿಕ್ಕಿದ್ರು, ಯಾರೇ ನೆಂಟ್ರಿಷ್ಟ್ರುಗಳ ಥರ ನಾವುಗಳು ಒಬ್ಬರು ಒಬ್ಬರು ಸಿಕ್ಕಿದಾಗ ಖಂಡಿತ ನಾವು ಹೋಗಿ ಟೀ ಕಾಫಿ ಕುಡಿಸುವಂಥದ್ದು ನಮ್ಮ ಒಂದು ಇದರಲ್ಲಿ ಪದ್ಧತಿ. ಸೊ ಇದನ್ನು ಪ್ರತಿಯೊಬ್ಬರು ಮಾಡ್ತಾರೆ. ತುಂಬ ವಿಷಯ ಅವ್ರ ಜೊತೆ ಡಿಸ್ಕಸ್ ಮಾಡಬೇಕಿತ್ತು ಆಫೀಸ್ ಬಗ್ಗೆ, ಮತ್ತು ಇವಾಗ ನಮಗೆಲ್ಲ TG card ಆಗ್ತಾಯಿದೆ, ಮತ್ತು ಗೃಹಲಕ್ಷ್ಮಿ ಬಗ್ಗೆ ಆಗ್ತಾಯಿದೆ. ತುಂಬ ವಿಷಯದ ಬಗ್ಗೆ ಡಿಸ್ಕಸ್ ಮಾಡಿದೆ. ಮತ್ತು ತುಂಬ ಯಾಕಂತೇಳಿದ್ರೆ ಹೆಲ್ತ್ ಇಶ್ಯೂಸ್ ಏನಾದ್ರು ಇತ್ತು ಅಂದರೂ ಅದನ್ನ ಬಗ್ಗೆಯೂ ನಾನು ಕೇಳ್ಕೊತೀನಿ. ಯಾಕೆಂದರೆ ಎಲ್ಲರ ಬಗ್ಗೆಯೂ ಯೋಗಕ್ಷೇಮ ಈ ಯೂಟ್ಯೂಬ್ನಲ್ಲಿ ಸುಮಾರು ಜನಕ್ಕೆ ಕಾಲಲ್ಲಿ ಮಾತಾಡ್ತೀನಿ. ಹಾಗೆ ನಮ್ಮ ಕಮ್ಯುನಿಟಿಯವ್ರು ತುಂಬ ಜನ ಕಾಲ್ ಮಾಡೋರ್ಗೂ ಮಾತಾಡ್ತೀನಿ. ಬಟ್ ಯಾರು ಕಾಲ್ ಮಾಡಲ್ಲ ಅವ್ರನ್ನ ಹೋಗಿ ಹತ್ರದಲ್ಲಿ ಹೋಗಿ ಮಾತಾಡ್ಸ್ಕೊಂಬರ್ತೀನಿ. ಇದರಿಂದ ಎಷ್ಟೋ ಮನ್ಸಿಗೆ ಸಮಾಧಾನ ಮತ್ತು ಅವ್ರಿಗೂ ಖುಷಿ ಅನಿಸುತ್ತೆ ಅಲ್ವಾ, ಒಂದಲ್ಲ ಒಂದು ಟೈಮಲ್ಲಿ ಮೀಟ್ ಆದರೆ.
ಕಲರ್ ನಿಂಗೆ ವೈಟ್ ಇತ್ತು.
ನಮ್ಮ ತಂಗಿದು, ನಮ್ಮ ತಾಯಿ ಕಲರ್ ನೋಡ್ಬೇಕು ನೀನು, ಹೆಂಗೈತೆ ಕಲರ್. ರವ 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 ಅನ್ನತ್ತೆ ನಮ್ಮ ತಾಯಿ ಒಂದಿನ. ತಾಯಿ
ಸಾಕ ಮಮ್ಮಿ. ಬಾಯ್ ಕಂದ. ಹಾಯ್ ಫ್ರೆಂಡ್ಸ್, ಇಲ್ಲಿ ನಾನು ಬಂದ್ಬಿಟ್ಟು ಲವ್ ಬರ್ಡ್ಸ್ ತಗೊಳಕ್ ಬಂದಿದ್ದೀನಿ. ಎರಡು ಹೋಗ್ಬಿಡ್ತು. ಹಾಂ, ಇವೆಲ್ಲ ಎಷ್ಟು? 4000 ರೂಪಾಯಿ. ಏನದು ವಿಶೇಷ ಇದು?
ಅದು ಆಫ್ರಿಕನ್ ಲವ್ ಬರ್ಡ್.
ಎಷ್ಟದು?
ಅದು ಅಷ್ಟೇ ಸೇಮ್ 4000.
ಓಕೆ.
KG 1 KG use ಇಲ್ಲ.
ಯೂಸ್ ಇಲ್ವಾ?
ಕೆಜಿ ಇಲ್ಲ.
ಇವೆರಡನ್ನ ಆ ಥರದಲ್ಲಿ ಬಿಟ್ಟರೆ ಮರಿ ಆಗುತ್ತಾ?
ಆಮೇಲೆ ಬ್ರೀಡಿಂಗ್ ಬಾಕ್ಸ್ ಕಟ್ಟಬೇಕು, ಅದಕ್ಕೆ ಬೇರೆ ಫುಡ್ ಬರುತ್ತೆ, ಮೆಡಿಸಿನ್ ಬರುತ್ತೆ. ಅವಾಗ ಒಂದು ತಿಂಗಳಾದ್ಮೇಲೆ ನಿಮಗೆ ಹೇಳ್ಕೊಡ್ತೀನಿ ನಿಮ್ಗೆ ಯಾವ ಥರ ಸಾಕಬೇಕು ಅಂತ. ಬರೀ ಶೋಗೆ ಮಾತ್ರ.
ಈಗ ಫುಡ್ ಹಾಕೋದು ಬೇಡವಾ?
ಹಾಕಿ ಫುಡ್ ಇವು ಮನೆಗೆ ಹೋಗಿ ಹಾಕಿ ಅಂತ.
ಮನೆಗೆ ಹೋಗ್ತಾರೆ. ಓಕೆ, ಶೂಟ್ ಮಾಡ್ಕೊಬರ್ತೀನಿ. ನಮಗೆ ಈ ಥರ ಒಂದು ದೊಡ್ಡ ಟ್ಯಾಂಕ್ ಬೇಕು. ಈಗ ಅವ್ಳಿಗೆ ಮಾಡಿಸಿದ್ರಲ್ಲ ಗೊತ್ತಾ ಜಾಸ್ಮಿನ್ಗೆ, ಬಟ್ ನಾವು ಫಿಶ್ ತೊಗೊಂಡ್ರೆ ಎಲ್ಲ ಸತ್ತೋಯ್ತವೆ ಫಿಶ್.
ನಾವು ಯಾವ ಥರ ನಾವು ಯಾವ ಥರ ಕೇರ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್.
ಎಷ್ಟು ದಿನಕ್ಕೆ ಒಂದ್ಸತಿ ಖಾಲಿ ಆಗುತ್ತೆ?
ವಾರಕ್ಕೊಂದಪ್ಪ.
ಖಾಲಿ ಆಗುತ್ತೆ, ತಗೊಂಡೋಗ್ತಾರ. ಹಾಯ್ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ನಾನು ಲವ್ ಬರ್ಡ್ಸ್ ತೊಗೊಬಂದೆ ಒಂದೆರಡು ಫಸ್ಟು ಸ್ಟಾರ್ಟಿಂಗಲ್ಲಿ. ಸೊ ನೋಡಿ ಹೇಗಿದೆ ಜೋಡಿ ಲವ್ ಬರ್ಡ್ಸ್. ಇದಕ್ಕೊಂದು ಹೆಸರು ಸೆಲೆಕ್ಟ್ ಮಾಡಿ, ನಿಮ್ಮ ಕಡೆಯಿಂದ ಒಂದು ಹೆಸರು ಇಡಿ. ಓಕೆ, ಪಾಪ. ಬಟ್ ನಾನು ಹಿಂಗೆ ಈ ಥರ ಇದರಲ್ಲಿ ಸಾಕೋಕೆ ಇಷ್ಟ ಅಲ್ಲ, ಬಟ್ ಮನೇಲಿ ಇಟ್ಕೊಳ್ಳೋಕೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಇದನ್ನು ತಂದಿದ್ದೀನಿ. ಇದಕ್ಕೊಂದು ಹೆಸರು ಸೆಲೆಕ್ಟ್ ಮಾಡಿ. ವಾವ್, <laughs> ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಇವಾಗ ಪರ್ಚೇಸ್ ಮಾಡ್ಕೊಂಡು ಬಂದೆ. ಅಂತೂ ಇಂತೂ ಲವ್ ಬರ್ಡ್ಸ್ ಬೇಕಿತ್ತು ಮನೆಗೆ. ನಾನು ಜಾಸ್ತಿ ಪ್ರಾಣಿ ಪ್ರಿಯೆ, ಅದಕ್ಕೋಸ್ಕರ ಆದಷ್ಟು ಮನೇಲಿ ಪ್ರಾಣಿಗಳನ್ನ ಸಾಕೋದು ತುಂಬ ಒಳ್ಳೆಯದು. ನಮ್ಮ ಮನೆಯ ಹೊಸ ಅತಿಥಿ, ನಮ್ಮ ಮನೆಗೆ ಹೊಸ ಅತಿಥಿ ಬಂದಿದ್ದಾರೆ, ಲವ್ ಬರ್ಡ್ಸ್. ಇವ್ರಿಗೆ ಹೆಸರಿಡ್ಬೇಕು. ಸೊ ಹೆಸ್ರನ್ನ ಸೆಲೆಕ್ಟ್ ಮಾಡಿ, ಹೆಸ್ರು ಹೇಳಿ ಯಾವ ಹೆಸ್ರು ಇಡ್ಬೋದು ಅಂತ. ಆದರೂ ತುಂಬ ಒಂಥರ ಡಿಫ್ರೆಂಟಾಗಿದೆ, ಜೋಡಿ ಚೆನ್ನಾಗಿದೆ ನೋಡಿ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೇನು ಅನ್ನಿಸ್ತು ನಿಮ್ಮ ಅಭಿಪ್ರಾಯ ಹೇಳಿ ಖಂಡಿತವಾಗ್ಲೂ. ಓಕೆ, ಬಟ್ ಹೆಸರೇ ಹೇಳ್ತಾ ಇದ್ರೆ ಗೊತ್ತಾಗಲ್ಲ.